ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಕ್ಷ್ಮೀ ಬಸಪ್ಪ ಇಂಡಿಗೇರಿ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ಈ ಚಟುವಟಿಕೆಯಲ್ಲಿ ನಾನು ನಿಮಗೆ ಒಂದೇ ಮಾದರಿಯಲ್ಲಿ ಕ್ರಿಯಾಗುಂಪುಗಳು ಮತ್ತು ಕಾರ್ಬನ್ ಸಂಯುಕ್ತಗಳ ಹೆಸರಿಸುವಿಕೆಯ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಇದಕ್ಕಾಗಿ ನಾನು ಬಳಸಿಕೊಂಡಿರುವ ಉದಾಹರಣೆ ಎಂದರೆ ಪ್ರೊಪೇನ್. ಪ್ರೊಪೇನ್ನಲ್ಲಿ 3 ಕಾರ್ಬನ್ ಪರಮಾಣುಗಳು ಮತ್ತು 8 ಹೈಡ್ರೋಜನ್ ಪರಮಾಣುಗಳಿದ್ದು, ಇವುಗಳ ಮಧ್ಯದಲ್ಲಿ ಏಕಬಂಧ ಅಥವಾ ಸಹಬಂಧಗಳು ಇರುತ್ತವೆ. ಕೊನೆಯ ಕಾರ್ಬನ್ದಲ್ಲಿರುವ ಒಂದು ಹೈಡ್ರೋಜನ್ ಅನ್ನು ಹೈಡ್ರಾಕ್ಸಿಲ್ ಗುಂಪು ಅಂದರೆ OH ಪರಮಾಣುಗಳ ಗುಂಪು ಸ್ಥಾನಪಲ್ಲಟಗೊಳಿಸಿ ಆ ಸ್ಥಳದಲ್ಲಿ ಸೇರಿಕೊಂಡ ಆ ಸಂಯುಕ್ತಕ್ಕೆ ವಿಶೇಷ ಗುಣಗಳನ್ನು ಒದಗಿಸುತ್ತದೆ. ಆದ್ದರಿಂದ ಹೈಡ್ರಾಕ್ಸಿಲ್ ಗುಂಪನ್ನು ಕ್ರಿಯಾ ಗುಂಪು ಎನ್ನುವರು. ಎರಡನೆಯದಾಗಿ, ಕಾರ್ಬನ್ ಸಂಯುಕ್ತಗಳನ್ನು ಹೆಸರಿಸುವಿಕೆಗೆ ಸಂಬಂಧಿಸಿದಂತೆ ಈ ಸಂಯುಕ್ತದ ವರ್ಗವನ್ನು ಆಲ್ಕೋಹಾಲ್ಗಳೆಂದು ಕರೆಯುವರು. ಅಂದರೆ ಪ್ರೊಪೇನ್ನಲ್ಲಿ ಒಂದು ಹೈಡ್ರೋಜನ್ ಪರಮಾಣುವನ್ನು ಹೈಡ್ರಾಕ್ಸಿಲ್ ಗುಂಪು ಸ್ಥಾನಪಲ್ಲಟಗೊಳಿಸುವುದರಿಂದ ಓಲ್ ಎಂಬ ಪದವನ್ನು ಅಂತ್ಯ ಪ್ರತ್ಯಯವನ್ನಾಗಿ ಸೇರಿಸಿಕೊಂಡು ಪ್ರೊಪೆನಾಲ್ ಎಂದು ಕರೆಯುವರು. ಧನ್ಯವಾದಗಳು.